ಅವ್ರು ಕೇಳ್ತಾ ಇದ್ದಿದ್ದೇ ತೆಲುಗು ಹಾಡು ಜಾಸ್ತಿ, ಕೀರ್ತನೆ.
ಹೌದು, ತೆಲುಗು, ಆಂಧ್ರ, ಕೋಲಾರ, ಕೋಲಾರ ಕಡೆ.
ಅದಕ್ಕೆ ಎರಡು ಅದನ್ನೇ ಇಟ್ಟಿದ್ರು.
ನಮಸ್ಕಾರ, ನಾನು ವೆಂಕಟೇಶ್ ಕಲಾವಿದ ಮಾತಾಡ್ತಾ ಇದ್ದೀನಿ. ಈಗ ಒಂದು ಟ್ರೈಲರ್ ನೋಡಿದೆ mankutimmanakagga ಬಗ್ಗೆ. ನಮ್ಮ ಮೇಕಪ್ ಕುಮಾರ್ ಅವರು ನಿರ್ಮಾಣ ಮಾಡಿರುವಂಥದ್ದು. ಅವರು ನನಗೆ ಒಂದು ಮೂವತ್ತು ಮೂವತ್ತೈದು ವರ್ಷದ ಪರಿಚಯ ನನಗೆ. ನಾ ಇಂಡಸ್ಟ್ರಿಗೆ ಬಂದಾಗ ಅವ್ರ ಜೊತೆನೆಲ್ಲ ಇದ್ದೆ ನಾನು. ಮೇಕಪ್ಪು ಎಲ್ಲ ಅವರು ಮಾಡಿದ್ರು ನನಗೆ ಬಹಳ ಅದ್ಭುತವಾಗಿ. ಅವರೊಂದು ಅದ್ಭುತವಾದ ಒಂದು ಕತೆ ತಗೊಂಡು ಮಾಡಿದ್ದಾರೆ. ಎಷ್ಟು ಖುಷಿ ಆಯ್ತು ಅಂದರೆ, ಈಗ ಟ್ರೈಲರ್ ನೋಡಿದೆ ನಾನು, ಡಿ ವಿ ಜಿ ಅವ್ರದ್ದು. ನಮ್ಮ ಹಿಂದಿನ ಜನ್ರೇಷನ್ ಅಂದರೆ ನಮ್ಮ ತಂದೆ ಕಾಲದನ್ನೆಲ್ಲ ನಾವು ಕೇಳಿದ್ವಿ, ಹೆಂಗೆ ಪಾಠ ಪ್ರವಚನಗಳೆಲ್ಲ ಹೆಂಗೆ ನಮ್ಮ ಟೀಚರ್ಸ್ ಎಲ್ಲ ಮಾಡ್ತಿದ್ರು, ಶಿಕ್ಷಕರು ಅಂತ. ಅದ್ರದ್ದು ನೆನಪು ನಮ್ಮ ಜನ್ರೇಷನ್ಗೂ ಸ್ವಲ್ಪ ಸ್ವಲ್ಪ ಹಾಗೆ ಇತ್ತು, ಚೆನ್ನಾಗಿತ್ತು. ಒಬ್ಬ ಕನ್ನಡದ ಮೇಷ್ಟ್ರು ಬಂದರು ಅಂತಂದರೆ ನಮ್ಗೆ ಅದೇನೋ ಅತಿಯಾದ ಪ್ರೀತಿ. ಅವ್ರ ಕ್ಲಾಸ್ಗೆ ಹೋಗ್ಬೇಕು ಅಂತಂದ್ರೆ ಅದೆಲ್ಲ ನೆನಪಾಗೋಯ್ತು. ಆ ಮರದ ಕೆಳಗಡೆ ಕೂತ್ಕೊಂಡು ಒಂದೊಂದು ಪಾಠಗಳನ್ನು ಹೇಳ್ಕೊಡ್ತಾ ಇದ್ರೆ ಅದರ ಉಪಮೇಯಗಳ ಜೊತೆಗೆ ಬೇರೆ ಬೇರೆ ಉದಾಹರಣೆಗಳನ್ನು ಕೊಟ್ಕೊಂಡು ರಾಮಾಯಣದ್ದಾಗ್ಬೋದು, ಮಹಾಭಾರತದ ವಿಚಾರಗಳನ್ನೆಲ್ಲ ತಗೊಂಡು ನಮಗೆ ಪಾಠನ ತಿಳಿ ಹೇಳ್ತಾ ಇದ್ದಿತ್ತು. ಅದೆಲ್ಲ ನೆನಪಿಗೆ ಬಂದ್ಬಿಡ್ತು. ಮಕ್ಕಳಿಗೆ ಇವಾಗ ಅಗತ್ಯವಾಗಿ ಬೇಕಾಗಿರುವಂಥದ್ದು ಈ ಬೇರೆ ಸಿನಿಮಾಗಳೆಲ್ಲ, ಇಂಥ ಸಿನಿಮಾಗಳು, ಇಂಥದ್ದೊಂದು ಒಳ್ಳೆ ಸಾಹಸಕ್ಕೆ ಕೈ ಹಾಕಿದ್ದಾರೆ. ಎಷ್ಟು ಖುಷಿ ಆಯ್ತು ಇದನ್ನ ನೋಡ್ಬಿಟ್ಟು ಅಂದ್ರೆ, ಅಯ್ಯೋ ಇದನ್ನ ದಯವಿಟ್ಟು ಎಲ್ಲ ಮಕ್ಕಳು, ತಂದೆ ತಾಯಿಯಂದ್ರಿಗೆ ನಾ ಹೇಳ್ತೀನಿ, ಎಲ್ಲ ಮಕ್ಕಳನ್ನು ಈ ಸಿನಿಮಾಗೆ ನೀವು ನೋಡ್ಸ್ಲೇ ನೋಡಿಸ್ಬೇಕು. ನೀವು ಜೊತೆಗೆ ಹೋಗಿ, ನಿಮಗೂ ಆ ನೆನಪಾಗುತ್ತೆ, ಮಕ್ಕಳಿಗೂ ಒಂದು ಇದಾಗುತ್ತೆ. ಭಗವದ್ಗೀತೆ ಅದರ ಯಥಾವತ್ತು ಡಿ ವಿ ಜಿ ಅವರ mankutimmanakagga ಬದುಕಿನಲ್ಲಿ ಅದೊಂದು ಓದ್ಬಿಟ್ರೆ, ಮಕ್ಕಳ ಮಕ್ಕಳಿದ್ದಾಗಲೇ ಅದನ್ನ ಓದ್ಬಿಟ್ರೆ ಸಾಕು, ನಮಗೆ ನಮ್ಗೆ ಜೀವನನ ಹೆಂಗ್ ರೂಪಿಸ್ಕೋಬೇಕು ಅನ್ನೋದು ಗೊತ್ತಾಗ್ಬಿಡುತ್ತೆ. ಎಲ್ಲವೂ ಇದೆ ಅದರಲ್ಲಿ, ಎಲ್ಲವೂ ಇದೆ. ಅಷ್ಟು ಅಂಥ ಡಿ ವಿ ಜಿ ಅವರ ಆ ಮಂಕುತಿಮ್ಮನ ಕಗ್ಗನ ಅವರ ಬಾಲ್ಯದನ್ನ ಈಗ ಒಂದು ಭಾಗ ಒಂದರ ರೀತಿಯಲ್ಲಿ ಅದನ್ನ ಅದ್ಭುತವಾಗಿ ಚಿತ್ರೀಕರಣ ಮಾಡಿದ್ದಾರೆ. ನೋ ಟ್ರೈಲರ್ ನೋಡ್ತಿದ್ರೇನೆ ಓ cinema ಯಾವಾಗಪ್ಪ ಬರುತ್ತೆ ಇದು ನೋಡೋಣ ಅನ್ಸೋ ಅಷ್ಟು ಅದ್ಭುತವಾಗಿದೆ. ರಾಮಕೃಷ್ಣ ಅವರು ಮಾಡಿದ್ದಾರೆ, ನಮ್ಮ ಹಿರಿಯ ನಟರು, ಎಲ್ಲರೂ ಹಿರಿಯ ಕಲಾವಿದರು ಮಾಡಿದ್ದಾರೆ. ಭಾಳ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ನೋಡಿ ಹರಿಸ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ. Thank you so much.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ.
ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು mankutimma.